ಗೀತಾ ಮಹಾತ್ಮೆ. ವರಾಹ ಪುರಾಣದಲ್ಲಿ ಭಗವದ್ಗೀತೆಯ ಶ್ರೇಷ್ಠತೆಯನ್ನು ಸ್ವತಃ ಭಗವಂತನೇ ಈ ರೀತಿ ಹೇಳಿದ್ದಾನೆ. ಗೀತಾಶ್ರಯೇಹಂ ತಿಷ್ಠಾಮಿ ಗೀತಾ ಮೇ ಚೋತ್ತಮಂ ಗೃಹಂ ಗೀತಾ ಜ್ಞಾನಮುಪಾಶ್ರಿತ್ಯ ತ್ರೀನ್ ಲೋಕಾನ್ ಪಾಲಯಾಮ್ಯಹಂ. ನಾನು ಗೀತೆಯ ಆಶ್ರಯದಲ್ಲಿಯೇ ಇರುತ್ತೇನೆ. ಗೀತೆಯೇ ನನ್ನ ಶ್ರೇಷ್ಠ ಮನೆಯಾಗಿದೆ. ಗೀತೆಯ ಜ್ಞಾನವನ್ನು ಪಡೆದುಕೊಂಡೇ ನಾನು ಮೂರು ಲೋಕಗಳನ್ನು ಪಾಲಿಸುತ್ತೇನೆ ಎಂದು ಇದನ್ನೇ ಭಗವದ್ಗೀತೆಯ 3ನೇ ಅಧ್ಯಾಯದ 31ನೇ ಶ್ಲೋಕದಲ್ಲಿ ಭಗವಂತ ಮತ್ತೆ ಪುಷ್ಟೀಕರಿಸಿದ್ದಾನೆ. ಯೇ ಮೇ ಮತಮಿದಂ ನಿತ್ಯಂ ಅನುತಿಷ್ಠಂತಿ ಮಾನವಾಃ ಶ್ರದ್ಧಾವಂತೋ ನ ಸೂಯಂತಃ ಮುಚ್ಯಂತೆ ತೇಪಿ ಕರ್ಮಭಿಃ. ಯಾರು ನನ್ನಲ್ಲಿ ಮತ್ತು ನಾನು ಹೇಳಿದ ಈ ಪರಮಜ್ಞಾನದಲ್ಲಿ ಅಡಕವಾಗಿರುವ ಸರ್ವಶಾಸ್ತ್ರಗಳನ್ನು ಶ್ರದ್ಧಾಭಕ್ತಿಯಿಂದ ಅನುಸರಿಸುತ್ತಾರೋ ಅಂತಹವರು ಸಂಪೂರ್ಣ ಕರ್ಮಗಳಿಂದ ಬಿಡುಗಡೆ ಹೊಂದುತ್ತಾರೆ. ಯಾವುದೇ ಕರ್ಮ ಅವರನ್ನು ಸುತ್ತಿಕೊಳ್ಳಲಾರದು. ಗೀತೆಯ ಅಧ್ಯಯನ ಮಾತ್ರದಿಂದಲೇ ಇಷ್ಟೊಂದು ಮಹಾತ್ಮೆ ಅಡಕವಾಗಿದೆ ಎಂದಾದರೆ, ಮುಂದುವರೆದು ಇದರ ರಹಸ್ಯವನ್ನು ಉಳಿದವರಿಗೂ ಧಾರಣೆ ಮಾಡಿಸುವ ಮೂಲಕ ಗೀತೆಯ ಪ್ರಚಾರ ಯಾರು ಮಾಡುತ್ತಾರೋ ಅಂತಹ ಭಕ್ತರು ನನಗೆ ಅತ್ಯಂತ ಪ್ರಿಯರು ಎಂಬುದಾಗಿಯೂ ಭಗವಂತ ಹೇಳಿದ್ದಾನೆ. ಗೀತೆಯು ಭಗವಂತನ ಉಸಿರಾಗಿದೆ, ಹೃದಯವಾಗಿದೆ ಮತ್ತು ಭಗವಂತನ ವಾಂಗ್ಮಯೀ ಮೂರ್ತಿಯಾಗಿದೆ. ಯಾರ ಹೃದಯದಲ್ಲಿ, ವಾಣಿಯಲ್ಲಿ, ಶರೀರದಲ್ಲಿ ಹಾಗೂ ಸಮಸ್ತ ಇಂದ್ರಿಯ ಕ್ರಿಯೆಗಳಲ್ಲಿ ಗೀತೆ ತುಂಬಿರುವುದೋ ಅಂತಹ ಪುರುಷನು ಸಾಕ್ಷಾತ್ ಗೀತಾಮೂರ್ತಿಯೇ ಆಗಿರುತ್ತಾನೆ. ಅಂತಹ ವ್ಯಕ್ತಿಯ ಸಾನ್ನಿಧ್ಯ, ದರ್ಶನ, ಚಿಂತನೋಕ್ತಿಗಳಿಂದ ಇತರರು ಪರಮ ಪವಿತ್ರರಾಗುತ್ತಾರೆ. ಅಂತಹ ಪರಮಪುರುಷರ ಆಜ್ಞಾಪಾಲನೆ, ಅನುಕರಣೆ ಮಾಡುವವರು ಸುಲಭವಾಗಿ ಭಗವಂತನ ಅನುಗ್ರಹ ಪಡೆಯುತ್ತಾರೆ. ಹೇಗೆ ಒಂದು ಪಕ್ಷಿಯು ಗಾತ್ರದಲ್ಲಿ ಚಿಕ್ಕದಾದರೂ ಮೇಲೆ ಹಾರಾಡುವ ಮೂಲಕ ಅನಂತ ಆಕಾಶದ ಪರಿಚಯ ಮಾಡಿಕೊಳ್ಳುತ್ತದೆಯೋ ಹಾಗೆಯೇ ಸಾಮಾನ್ಯ ಮನುಷ್ಯರಾದ ನಾವು ಗೀತೆಯ ಅಧ್ಯಯನದಿಂದ ಅಗಾಧ ಜ್ಞಾನವನ್ನು ಪಡೆಯುವುದರ ಮೂಲಕ ಭಗವಂತನ ಸಾನ್ನಿಧ್ಯವನ್ನು ಹೊಂದಬಹುದಾಗಿದೆ. ಇದು ಅವನು ಮಾನವ ಕುಲಕೋಟಿಗಳ ಮೇಲೆ ತೋರಿಸಿದ ಕೃಪೆಯೇ ಆಗಿದೆ.
ತನ್ನನ್ನು ಪಡೆಯುವ ಸುಲಭದ ಮಾರ್ಗವನ್ನು ಪರಮಾತ್ಮನು ಗೀತೆಯ ಮೂಲಕ ನಮಗೆಲ್ಲ ತೋರಿಸಿಕೊಟ್ಟಿದ್ದಾನೆ. ಹರಿ ಓಂ.